ಹೇ, ನೀನು ಇಲ್ಲಿ ಯಾಕೆ ಬಂದಿದ್ಯಾ? ಅಲ್ಲ, ಮನೆ ಹತ್ರನೇ ಬಂದುಬಿಟ್ಟಿದ್ದೀರ. ನನ್ನ ವಿಷಯ ನಮ್ಮ ಅವ್ವಾಗ ಏನಾರು ಗೊತ್ತಾದ್ರೂ ಏನಾಗ್ತದೆ ಅನ್ನೋದು ಗೊತ್ತೈತೆ ನನ್ನ ಪರಿಸ್ಥಿತಿ.
ಅಯ್ಯೋ, ಎಷ್ಟು ಫೋನ್ ಮಾಡಲಿ, ಎಷ್ಟು ನಾನು ಮೆಸೇಜ್ ಮಾಡಲಿ, ನೀವು ರಿಪ್ಲೈ ಮಾಡಲಿಲ್ಲ. ಮತ್ತು ನಾನೇನು ಮಾಡಲಿ? ಅದಕ್ಕೆ ನಾನು ಮತ್ತು ಫೋನ್ ಹಚ್ಚಿ ಹಚ್ಚಿಟ್ಟೆ ನಿಮಗೆ, ನೀವು ರಿಪ್ಲೈ ಮಾಡಲಿಲ್ಲ, ಅದಕ್ಕಾಗಿ ಬಂದೆ.
ಸ್ವಲ್ಪ ಮನೇಲಿ ಆ ಥರ ಪರಿಸ್ಥಿತಿ ಐತೆ ಅಂತ ತಿಳ್ಕೊಬೇಕು. ಮನೇಲಿ ಅಜ್ಜಿ, ಅಮ್ಮ, ಅಪ್ಪ ಎಲ್ಲ ಇರ್ತಾರೆ. ಫೋನ್ಗಳು ನಮ್ಮ ತಮ್ಮನ ಹತ್ರನೂ ಇರುತ್ತೆ. ನಾನು ನಿನಗೆ ಮೆಸೇಜು ಫೋನು ಮಾಡ್ಕೊಂಡು ಕುಂತ್ರೆ ಮನೇಲಿ ಇದ್ದಾಗ ಎಲ್ಲರಿಗೂ ಗೊತ್ತಾಗುತ್ತೆ. ನೀನು ಸ್ವಲ್ಪ ತಿಳ್ಕೊಬೇಕು. ಶನಿವಾರ ರವಿವಾರ ಇರೋದ್ರಿಂದ ನಾನು ಮನೇಲಿ ಇರ್ತೀನಿ. ಅದಾದಮೇಲೆ ಸೋಮವಾರದಿಂದ ನಾನು ನಿನ್ನ ಕಾಂಟ್ಯಾಕ್ಟ್ ಮಾಡೋದು, ಅದನ್ನು ಅರ್ಥ ಮಾಡ್ಕೋಬೇಕು. ಅದು ಗೊತ್ತಾಗಿ ಮನೆಗೆ ಬಂದುಬಿಟ್ಟಿದ್ಯಾ. ನಮ್ಮ ಮನೇಲಿ ಗೊತ್ತಾದ್ರೆ ಅಷ್ಟೇ ಸಿಗದಾಕ್ಬಿಡ್ತಾರೆ.
ಅಯ್ಯೋ, ಸಂಜು ಯಾರ ಜೊತೆ ಮಾತಾಡತ್ತಾನ? ಇರು, ನೋಡಿ ಬಿಡ್ತೀನಿ. ಸಂಜಯ್!
ಅಯ್ಯೋ ದೇವ್ರಿ, ಅಕ್ಕ ಬಂದ್ಬಿಟ್ಲಲ್ಲ.
ಯಾವ್ದೋ ಹುಡುಗಿ ಬಂದಾಳ.
ಏ ನೀನು ಮತ್ತು ಇದನ್ನು ಏನದು, ನಮ್ಮ ಮನೆಯವ್ರು ಬಂದಾರ, ಏನೋ ಅಡ್ರೆಸ್ ಕೇಳ್ಕೊಂಬಂದೀನಿ ಅಂತ ಹೇಳ್ಬಿಡು, ಏನೂ ಹೇಳೋಕೋಬೇಡ.
ನಾನೇ ಹಂಗೇಳಿ, ನಾನು ನಿನ್ನನ್ನೇ ನೋಡಕ್ಕೆ ಬಂದಿದ್ದು ಅಂತ ಹೇಳ್ತೀನಿ. ಸುಳ್ಳು ಹೇಳೋ ಜಾಯಮಾನನೇ ನಂದಲ್ಲ.
ನೋಡು, ಸುಮ್ಮನೆ ಸೀನ್ ಕ್ರಿಯೇಟ್ ಮಾಡಬೇಡ. ನಾನು ಏನು ಹೇಳ್ತಾ ಇದ್ದೀನಿ ಅಂತ ಕೇಳು ಗೀತಾ.
ನೋಡು ಸಂಜು, ನೀನು ನಾನು ಲವ್ ಮಾಡ್ತಾ ಇದೀಯ, ನನ್ನ ಮದುವೆ ಆಗಬೇಕು ಅಷ್ಟೇ. ನೀನು ಹಿಂಗೆ ಅವಾಯ್ಡ್ ಮಾಡೋಕತ್ರ ನಿಮ್ಮ ಮನೆಗೆ ಬಂದು ನಿಮ್ಮ ಅಪ್ಪ ಅಮ್ಮನ ಮುಂದೆಲ್ಲ ಹೇಳ್ತೀನಿ. ಸಂಜಯ್, ಯಾರು ಹುಡುಗಿ? ಯಾರು ನೀವು? ಹಾಯ್, ನನ್ನ ಹೆಸರು ಗೀತಾ ಅಂತ ಹೇಳಿ. ನಾವು ಇಲ್ಲಿ ಈ ಏರಿಯಾದಾಗ ಹೊಸದಾಗಿ ಬಾಡಿಗೆಗೆ ಬಂದಿದ್ದೀವಿ. ನನಗೆ ಇಲ್ಲಿ ಯಾರೂ ಪರಿಚಯ ಇರಲಿಲ್ಲ, ಅದಕ್ಕೆ ನಾನು ಹಾಗೆ ಮಾತಾಡ್ಸ್ತಾ ಕೇಳ್ಕೊತ ಬಂದೆ. ಇವರು ಸಿಕ್ಕಿದ್ರು, ಅದಕ್ಕೆ ಕೇಳ್ತಾ ಇದ್ದೆ, ನಿಮ್ಮ ಮನೇಲಿ ಯಾರಾದರೂ ಹಿಂಗೆ ನಿಮ್ಮ ಅಕ್ಕ ತಂಗಿ ಇದ್ದಾರಾ? ನನಗೂ ಅಂದರೆ ಒಬ್ಬಳೇ ಕುಂತು ಬೇಜಾರಾಗತ್ತತಿ, ಫ್ರೆಂಡ್ಸ್ ಮಾಡ್ಕೋಬೇಕು ಅಂತ ಕೇಳ್ತಾ ಇದ್ದೆ. ಅಷ್ಟರಲ್ಲಿ ನೀವು ಬಂದ್ರಿ. ನೀವು ಇವ್ರ ಸಿಸ್ಟರಾ?
ಏ ಅಲ್ಲ ಅಲ್ಲ ಅಲ್ಲ, ನನ್ನ ಸಿಸ್ಟರ್ ಅಲ್ಲ. ನನ್ನ ಸಿಸ್ಟರ್ ಅಲ್ಲ ಇವಳು. ನಾನು ನಮ್ಮ ತಮ್ಮ ಇಬ್ಬರೇ.
ಹೌದಾ, ಇವ್ರು ನಿಮ್ಮ ಸಿಸ್ಟರ್ ಅಲ್ವಾ? ಹಾಗಾದರೆ ನಿಮ್ಮ ಅತ್ತೆ ಮಗಳ?
ಅಯ್ಯೋ, ನಮ್ಮ ಅತ್ತೆ ಮಗಳು ಅಲ್ಲ, ನಮ್ಮ ಸಿಸ್ಟರು ಅಲ್ಲ, ನಮ್ಮ ಮನೆ ಕೆಲಸದವಳು.
ಸಂಜಯ್!
ಏ ಸುಮ್ಮನೆ ಹೋಗಿ ನಿನ್ನ ಕೆಲಸ ನೋಡೋಗೆ. ಬಂದ್ಬಿಟ್ಲು ಸಂಜೆ ಅಂತ. ನನ್ನ ಜೊತೆ ಜಾಸ್ತಿ ಇದು ಮಾಡಬೇಡ ಅಂತ ಹೇಳಿದ್ದೀನಿ. ಹೋಗು, ಮನೇಲಿ ಏನಾದರೂ ಕೆಲಸ ಇದ್ದರೆ ಕೆಲಸ ಮಾಡೋಗು. ಬಂದು ಬಂದು ನಿಂದಿರ್ತಾಳೆ ಇಲ್ಲಿ ಅಧಿಕಾರ ಚಲಾಯಿಸ್ಕೊಂತ.
ಅಯ್ಯೋ ಪಾಪ, ನೀನು ಅಂದದಕ್ಕೆ ಅವ್ರಿಗೆ ಬೇಜಾರಾಯಿತು ಅಂತ ಅನಿಸುತ್ತೆ. ಅಲ್ಲ, ಯಾಕೆ ಹಂಗೆ ಅನ್ನಕ್ಕೋದೆ? ಮನೆ ಕೆಲಸದವ್ರಂದ್ರೂ ಅವರು ಈ ರೀತಿ ಎಲ್ಲ ಅನಿಸ್ಕೊಳ್ಳಲ್ಲ ಪಾಪ. ಹಂಗೆ ಮಾತಾಡಬಾರ್ದಾಗಿತ್ತು ಸಂಜಯ್ ನೀನು. ಮತ್ತು ಈ ರೀತಿ ಹೆಣ್ಮಕ್ಳಿಗೆ ಮಾತಾಡೋದು ತಪ್ಪು. ಅವ್ರು ನೋಡಿ ನಿಂದ್ರೆ ಇಲ್ಲ, ಓಡೇ ಹೋದರು. ಯಾಕೋ ಭಾಳ ಬೇಸರ ಮಾಡ್ಕೊಂಡ್ರು ಅಂತ ಅನಿಸುತ್ತೆ. ನಿಜ ಹೇಳು, ಅವ್ರು ನಿಮ್ಮ ಮನೆ ಕೆಲಸದವ್ರಾ? ನೀವು ಕೆಲಸದವ್ರು ಇಟ್ಕೊಳ್ಳೋಷ್ಟು ದೊಡ್ಡವರಾ?
ಯಾಕಲೇ ಗೀತಾ, ನಾನು ಕೆಲಸದವಳನ್ನ ಇಟ್ಕೊಳ್ಳುವಷ್ಟು ದೊಡ್ಡವನು ಕಾಣ್ತಾ ಇಲ್ವಾ? ನಮ್ಮ ಮನೆ ನೋಡಿ ಎಷ್ಟು ದೊಡ್ಡದಿದೆ. ಮತ್ತು ನಮ್ಮ ಮನೇಲಿ ಕೆಲಸದವ್ರು ಇರಬಾರ್ದಾ?
ಇದೇನು ಹಂಚು ಮನೆ. ನಮ್ಮ ಮನೆ ನೋಡಿದ್ರೆ ಏನಂತೀಯ? ಅಯ್ಯೋ ದೇವ್ರೆ, ದೊಡ್ಡ ಬಿಲ್ಡಿಂಗ್ ಇದೆ ನಮ್ಮದು. ನಾವು ನಮ್ಮ ಅಪ್ಪನ ಡ್ಯೂಟಿ ಇಲ್ಲಿ ಟ್ರಾನ್ಸ್ಫರ್ ಆಗಿದ್ದಕ್ಕೆ ಬಾಡಿಗೆಗೆ ಬಂದಿರೋದು. ಆ ಮನೆ ಬಾಡಿಗೆ ಕೊಟ್ಟು. ನಮ್ಮ ಮನೆ ನೋಡಿದ್ರೆ ಏನಂತೀಯ? ಕಾರು ಎಲ್ಲ ಇದೆ ನಮ್ಮದು. ಒಂದೇ ಕಾರ್ ತೊಗೊಂಡು ಬಂದಿದ್ದೀವಿ ನಾವು. ಬಂದ್ಬಿಟ್ಟ.
ನಾನೇ ಏನೋ ಇಲ್ಲಿ ನೋಡೋಕೆ ಚೆನ್ನಾಗಿದೆಯಾ, ನನಗೆ ಸೂಟ್ ಆಗ್ತೆ ಅನ್ನೋದು ಕಾರಣಕ್ಕೆ ಲವ್ ಮಾಡಿದ್ದು.
ಭಾಳ ಓವರ್ ಆಯ್ತು ನಿಂದು. ನೀನೇ ಲವ್ ಮಾಡಿದ್ದು ನನ್ನ, ನಾನು ನಿನ್ನ ಹಿಂದೆ ಬಿದ್ದಿರಲಿಲ್ಲ, ಅದು ನೆನಪೈತಲ್ಲ.
ಅದು ಗೊತ್ತಿದ್ದೇ ನಾನು ಬಂದಿರೋದು ನಿನ್ನ ಹತ್ರ. ಈಗೇನು ನಮ್ಮ ವಿಷಯ ನಿಮ್ಮ ಮನೇಲಿ ಹೇಳ್ತೀಯಾ ಇಲ್ವಾ?
ನೋಡ್ತೀನಿ ಅಂತ ಹೇಳಿದ್ನಲ್ಲ, ನೀನು ಹೋಗು, ನನಗೆ ಗೊತ್ತೈತೆ ಹೇಳೋದು ಬಿಡೋದು ಎಲ್ಲ. ಈಗ ನೀನು ಹೋಗು, ನಮ್ಮಮ್ಮ ಬಂದು ನೋಡಿದ್ರೆ ಸಾಕು, ನನ್ನ ಗ್ರಹಚಾರನೇ ಬಿಡಿಸ್ಬಿಡ್ತಾಳೆ.
ಆಯ್ತಾಯ್ತು, ಈಗ ಹೋಗ್ತೀನಿ, ಆಮೇಲೆ ನೋಡು.
ಅಯ್ಯೋ ದೇವ್ರೆ, ಈಕೆ ಮುಂದೆ ಅಕ್ಕ ನಮ್ಮ ಮನೆ ಕೆಲಸಕ್ಕೆ ಅಂದ್ಬಿಟ್ನಿ. ಅಕ್ಕ ಹೋಗಿ ಏನಾರ ಅವನ ಮುಂದೆ ಹೇಳ್ಬಿಟ್ರೆ ನನ್ನ ಪಜಿತಿ ಅದ. ಅಕ್ಕ ಅಕ್ಕ.
ಏನಪ್ಪ ಮನೆ ಕೆಲಸದಕ್ಕೆ ಅಕ್ಕ ಅನ್ನತ್ತಿಲ್ಲ? ಹಾಂ, ಬಂದವ್ರ ಮುಂದೆಲ್ಲ ಮನೆ ಕೆಲಸದಕ್ಕೆ ಮುಂದೆ ಅಕ್ಕ ಅನ್ನೋದು ಸರಿಯಲ್ಲ. ಮತ್ತೆ ಯಾರಾದ್ರೂ ನೋಡಿ ತಪ್ಪು ತಿಳ್ಕೊತಾರೆ. ನಾನೇನಪ್ಪ ಈ ಮನೆ ಕೆಲಸದವಳು, ನನ್ನ ಯಾಕೆ ಹಂಗೆ ಅಕ್ಕ ಅಂತ ಕರಿತಿ?
ಅಕ್ಕ ಬೇಸರ ಮಾಡ್ಕೋಬೇಡ, ಆಕಿ ನೋಡಕ್ಕೆ ಭಾಳ ಚಂದ ಇದ್ಲ, ಎಲ್ಲಿ ನನ್ನ ನೋಡಿ ಲವ್ ಮಾಡತ್ತಾಳೇನೋ ಅನ್ಕೊಂಬಿಟ್ನಿ. ಮತ್ತು ನೀನು ಅಕ್ಕ ಅಂತಂದ್ರೆ ಅಯ್ಯೋ ಇವ್ರ ಅಕ್ಕ ಅದಾಳ, ಅಯ್ಯೋ ನೋಡಿ ಹೆಂಗದಾಳ, ಇವನು ಹಂಗೆ ಇರಬೇಕು, ಮಕ್ಕಕ್ಕೆ ಬನ್ನ ಪನ್ನ ಬಡ್ಕೊಳತ್ತಾನೆ ಆಂಬಲ್ ಅಂತ ಅನ್ಬಾರ್ದಲ್ಲ. ಅದಕ್ಕೆ ನಮ್ಮ ಅಕ್ಕ ಅಲ್ಲ ಅಂತೀನಿ. ಅಕ್ಕ ಈ ವಿಷಯ ಅವನ ಮುಂದೆ ಹೇಳ್ಬೇಡ, ಮತ್ತು ಏನೋ ತಪ್ಪು ತಿಳ್ಕೊಬೇಡಕ್ಕ, ತಪ್ಪಾಯಿತು, ಸಾರಿ ಅಕ್ಕ. ನೀನು ನಾನು ಯಾರ್ಯಾರ ಜೊತೆ ಮಾತಾಡುವಾಗ ಹೊರಗೆ ಬರಬೇಡ, ಅದರಲ್ಲೂ ನನ್ನ ಫ್ರೆಂಡ್ಸ್ ಅದು ಬಂದರೆ ನೀ ಹೊರಗೆ ಬರಬೇಡಕ್ಕ. ನೀನು ನಮ್ಮ ಅಕ್ಕ ಅಂತ ಹೇಳ್ಕೊಳಕ್ಕೆ ನಂಗೆ ಸ್ವಲ್ಪ ಅಸಹ್ಯ ಆಕತಿ. ಯಾಕಂದ್ರೆ ನಾನು ಮತ್ತು ಮಂಜು ಹಂಗಿಲ್ಲ, ನೀನು ಕರ್ರಗಿದೆಯಲ್ಲ, ಇವಳ ಇವ್ರ ಅಕ್ಕನ ಅಂತಾರೆ. ಅದ್ರಾಗ ಬೇರೆ ನೀನು ಸೊಟ್ಟ ಮಾರೈತಿ, ಕಣ್ಣು ನೋಡು ಚೂಗನ್ನದವ, ನಿನ್ನ ಮಕ ನೋಡು, ಅದ್ರಾಗ ಕೈ ಕಟ್ಗೆ ಅಂತ ಕರಿ ಕೈ, ಕಾಲಾಗ ನೋಡ್ರಿ ಯಾವಾಗ ನೋಡ್ತಾರೋ ಹೆಣ್ಮಕ್ಳು ಹಂಗೆ ಲಂಗ ಜಂಪರ್ ಹಾಕೋಲ್ಲ, ಪ್ಯಾಂಟ್ ಹಾಕೋತಿ. ಅದಕ್ಕೆ ನೀನು ನಂಗೆ ಇಷ್ಟ ಆಗೋದಿಲ್ಲ. ನೀನು ನನಗೆ ಇಷ್ಟಪಟ್ಟವ ಗಂಡ ಗಟ್ಟೊಳಗದಿಯಪ್ಪ ಅಂತೇನೆ ನಾನು. ಅದು ಹೆಂಗಕ್ಕ ನೀನು ಇಷ್ಟಪಟ್ಟವ? ಹಾಂ ನೋಡು, ಮತ್ತು ಹುಡುಗ ಏನಾರ ಇವಿರ್ಬೇಕು, ಹುಷಾರಾಗಿ ವಿಚಾರಿಸು. ನನಗೆ ಸ್ವಂತ ಅಣ್ಣ ತಮ್ಮಾಗಿ ನೀನು ಇಷ್ಟ ಆಗವಲ್ಲಿ, ನಿನ್ನ ಹುಡುಗಗೆ ಹೆಂಗೆ ಇಷ್ಟ ಆದಿ? ಏನಾರ ಹುಳುಕಿರ್ಬೇಕು ಹುಡುಗಂದು, ಮುಚ್ಕೊಂಡು ನೀನು ಮದುವೆ ಮಾಡತ್ತಿರ್ಬೇಕು ನೋಡು. ಚೆಕ್ ಮಾಡ್ಸನ್ನು ಅಪ್ಪಗೆ, ಇಲ್ಲಾಂದ್ರೆ ಮತ್ತೆ ಬಂದು ಮನ್ಯಾಗ ಕುಂತ್ಕಿಂತಿ ನಾಳೆ ಮತ್ತೆ ನಮ್ಗೆ ಇದು ಅಕ್ಕ. ಅದಕ್ಕೆ ನಾನು ಹಿಂಗೆ ಹೇಳಿನಂತ ಏನೋ ಅವನು ಅನ್ಬೇಡ. ಮತ್ತೆ ಏನಾರ ಗೊತ್ತಾತಂದ್ರೆ ನಾ ಮನೆ ಬಿಟ್ಟು ಹೋಗ್ಬಿಡ್ತೇನೆ ನೋಡು. ಆಮೇಲೆ ಅವ್ವ ನನ್ನ ಮೇಲೆ ಭಾಳ ಜೀವನ ಇಟ್ಟಾಳ. ನಾ ಮನೆ ಬಿಟ್ಟು ಹೋದ್ನಿ ಅಂದ್ರೆ ಮಂಜುಗೂ ಸಮಾಧಾನ ಆಗೋಲ್ಲ. ಯಾಕೆ ಹೇಳು, ನಾವು ಅವಳಿ ಜವಳಿ ಅಲ್ಲ ಅದಕ್ಕೆ. ನೀ ಮತ್ತೆಲ್ಲ ಹೇಳಿ ಬ್ಯಾಗಿ ಹೆಚ್ಕೊಂತ ಕಿಂತಿ ಅಕ್ಕ, ಹಚ್ಬೇಡ. ನಂಗೆ ಮಾತು ಕೇಳತ್ತ ನಿನ್ನ ಮೇಲೆ ನಂಗೆ ಏನು ಸಿಟ್ಟಿಲ್ವಾ? ಅಕ್ಕ ಮತ್ತೆ ಹೇಳ್ಬೇಡ, ಪ್ರಾಮಿಸ್.
ಸ್ವಂತ ತಮ್ಮನಿಗೆ ನಾನು ಬೇಡವಾದವಳು, ಇನ್ನ ಹುಡುಗ ನಾನು ಒಪ್ಕೊಂಡಿದ್ದೆ ಹೆಚ್ಚಿನ ಮಾತು. ಮೊದಲು ಇಲ್ಲಿಂದ ಹೋಗ್ಬೇಕು. ಈ ಮಾತು ಮಾತಕ್ಕೂ ಕರಿ ಕರಿ ಅಂತ ಹೀಯಾಳ್ಸೋದ್ಕಿಂತ ಎಲ್ಲಾದ್ರೂ ಹೋಗಿ ಕಷ್ಟ ಕೊಡುವಾರಕ್ಕೆ ಹೋಗಿ ಜೀವನ ಮಾಡ್ಬೇಕನ್ನತ್ತೀನಿ. ನನಗಂತೂ ಈ ಸಡಗರ ಇದು ಎಲ್ಲ ಸಾಕಾಗಿ ಹೋಗೈತಿ. ಯಪ್ಪ ಏನು ಜೀವನ ಅಂತೇನಿ. ಆ ದೇವರು ನಾ ಏನು ತಪ್ಪು ಮಾಡೇನಂತ ನಾನು ಕರಗ ಹುಟ್ಟಿಸ್ಬಿಟ್ಟ. ನಾ ಅದೇನು ಮೋಸ ಮಾಡಿದ್ನಿ? ಹೋದ ಜನ್ಮದಾಗ ಯಾರಿಗೆ ಪಾಪ ಮಾಡಿದ್ನಿ? ಕರಗ ಹುಟ್ಸ್ಯಾನ, ವಿದ್ಯೆ ಸರಿಯಾಗಿ ಕೊಡಲಿಲ್ಲ, ಬುದ್ಧಿನೂ ಕೊಡಲಿಲ್ಲ, ನೆನಪಿನ ಶಕ್ತಿ ಅಂತೂ ಮೊದಲೇ ಇಲ್ಲ. ಈಗ ಇಲ್ಲಿಟ್ಟದ್ದು ಇನ್ನೊಂದು ಇಟ್ಟಿತ್ತು ನೆನಪಿರಲ್ಲ. ಹಾಂ, ನನ್ನ ಮೈ ತಕ್ಕ ಅರಿವು ಹೊಂದ್ವಲ್ಲು, ಯಾವ್ದನ್ನ ಹಾಕೊಂಡ್ರು ಚಂದ ಕಾಣುವಲ್ಲ. ಏನು ಮಾಡ್ಲಪ್ಪ, ಕೈಯ ಕಾಲ ಕಟ್ಟಿಗೆ ಹಂಗ ನನಗಾರ ತಿಳಿವಾತಾಗೈತಿ ನನ್ನ ಜನ್ಮ. ಯಾಕಾರ ನನ್ನ ದೇವ್ರ ಹಿಂಗೆ ಹುಡ್ಸಿದ್ನೋ ಏನೋ.
ಅಕ್ಕ, ಇಲ್ಲಿ ನಿಂತ್ಕೊಂಡು ಏನು ಮಾಡತ್ತಿ?
ಏನಿಲ್ಲ, ಹಂಗ ಸುಮ್ಮನೆ ನಿಂತಿದ್ನಿ. ಏನೂ ಇಲ್ಲ. ಯಾಕ, ಏನ್ ಕೆಲಸ ಐತನ ಒಳಗ?
ಅಯ್ಯೋ ಯಾಕ, ಏನು ಕೆಲಸ ಇಲ್ಲ, ನಾನು ಹೊರಗೆ ಹೊಂಟಿದ್ನಿ, ನನ್ನ ಜೊತೆ ಬರ್ತೀಯನ ಅಂಗಡಿಗೆ ಅಂತೇಳಿ. ಒಬ್ಬ ಆಗೇನಿಯಪ್ಪ, ಅದಕ್ಕೆ ಬ್ಯಾಸರ. ಈಗ ನೋಡಿ ಮಳೆ ಬರುವಂಗಾಗೈತಿ, ಅದಕ್ಕೆ ಬರ್ತೀಯನ ಹೋಗುನು ಅಂಗಡಿಗೆ ಇಬ್ಬರು. ನಾ ಬುಕ್ ತರಕ್ಕೆ ಹೊಂಟೇನಿ, ನಿಂಗೂ ಏನಾರ ಬೇಕಂದ್ರೆ ತೊಗೊಳಂತೆ, ಬಾ ಅಕ್ಕ ಹೋಗುನು.
ಒಬ್ಬ ತಮ್ಮ ಎಷ್ಟು ಪ್ರಾಣ ಮಾಡ್ತಾನ, ನಾ ಇಲ್ದ ಎಲ್ಲೂ ಹೋಗಲ್ಲ ಅಂತಾನ. ಒಬ್ಬ ತಮ್ಮ ನನ್ನ ಕಂಡ್ರನ ಆಗಲ್ಲ ಅಂತಾನ. ಅಲ್ಲ, ಇಬ್ರು ಒಂದೇ ಹೊಟ್ಟೆಲಿ ಹುಟ್ಟಿದ್ದು, ಒಂದೇ ಟೈಮಲ್ಲಿ ಹುಟ್ಟಿದ್ದು. ಅವನ ಭೇದ ಭಾವನ ಬೇರೆ ಐತಿ, ಇವನ ಗುಣನ ಬೇರೆ ಐತಿ. ಅಲ್ಲ, ದೇವ್ರು ಹೆಂಗೆ ಸೃಷ್ಟಿ ಮಾಡಿರ್ತಾನ ನೋಡು. ಒಬ್ಬರ ಒಳ್ಳೆಯವ್ರನ್ನ ಕೊಟ್ರೆ ಒಬ್ಬನ ಕೆಟ್ಟವನ್ ಕೊಟ್ಟಾನ.
ಅಕ್ಕ, ಏನು ಯೋಚನೆ ಮಾಡಕತ್ತಿ?
ಏನೂ ಇಲ್ಲ ತಮ್ಮ. ರೀ ರೀ.
ಏನು ಲೇಪ ಅದ? ಹಾಂ, ಒಂದು ಪುರ್ಸತ್ ಇಲ್ಲ ಕರಿಯಾಕತ್ತಿ, ಏನಾಯ್ತು?
ಅಯ್ಯೋ ರೀ, ಅಲ್ಲ ಬೀಗರು ಮನಿ ನೋಡಕ್ ಬರ್ತಾನಂದಾರ ನಾಳೆ. ನೀವು ಆಟ ಇದನ್ನ ಧೂಳಪ್ಪ ಹೊಡಸ್ಬಾರ್ದನ, ಮನಿ ಈಗ ಜಗ್ಗ ಹೊಲಸಾಗೈತಿ.
ಕರಿ ನಿನ್ನ ಮಗನ ಭೂಪನ, ಅಲ್ಲಿ ಏನು ಮಾಡಕತ್ತ ನೋಡು ಒಳಗೆ, ಧೂಳ ಹೊಡ್ಯಾಕತ್ತವನ್ ಏನ?
ಅಲ್ರಿ, ಅವ್ ಮಾಡ್ದಾಗಿದ್ರ ಮತ್ತು ನಾ ಯಾಕೆ ಹೇಳ್ತೀನಿ? ಅಲ್ಲ, ನೀವು ಯಾಕೆ ಹಿಂಗೆ ಮಾಡತ್ತೀರಿ? ನೀವ ಒಂದಿಟ್ಟು ಯಾರನ್ನಾರ ಒಂದು ಆಳ್ಗಳು ಹಚ್ಚರಿ, ಮಾಡ್ತಾರತ್ತ. ಸುಳ್ಳು ಅವಂಗೇನು ಹೇಳೋದು?
ಮನ್ಯಾ ಮನ್ಯಾ.
ಅಯ್ಯರಿ, ಎಷ್ಟು ಚಂದ ಮನು ಅಂತ ಹೆಸರೈತಿ, ನೀವೇನು ಮನೆ ಅಂತ ಕರೆಯಾಕತ್ತೀರಿ?
ಮನ್ಯಾನ ಮನ್ಯಾ ಅಂತ ಕರಿದ ಮತ್ತೇನು ಮುದ್ದು ಮಾಡ್ಲಿ ಅವನ? ಅವನಿರು ಚಂದಕ ಅವ್ನು ಕರಿದ ಹಿಂಗ. ಏನಪ್ಪ, ಯಾಕೆ ಕರ್ದಿ? ಏ ಹುಚ್ಚಳೆ ಮಗನ, ಬಂದು ಎತ್ತೋದು ಬಂದು ಬೀಳೋದು ಇದೊಂದೇ ಕೆಲಸ ಗೊತ್ತೈತಿ ಏನ? ಏಯ್, ನಿನಗೆ ಹೇಳಿದನಲ್ಲ, ಅವ್ನು 1 ರೂಪಾಯಿ ನಿನಗೆ ಕೊಡ್ಬಾರ್ದಂತ. ಏನ ಮದುವೆ ಆಗೋವರೆಗೂ ಅವ್ನ ಕೈಯಾರ ರೊಕ್ಕ ಸಿಗಬಾರ್ದು, ಎಲ್ಲಿ ಏನೂ ಸಿಗಬಾರ್ದು, ಮಾರುವಂಥ ವಸ್ತು ಏನೂ ಸಿಗಬಾರ್ದು ಏನ?
ಹ್ಞೂ ರೀ, ನಾವು ರೊಕ್ಕನ ಕೊಟ್ಟಿಲ್ಲ, ಅವ್ನು ಹೊರಗೆ ಬಿಡತ್ತಿಲ್ಲ. ನಾ ಮದುವೆ ಆಗೋರ್ಗು ಅವ್ನು ಪಾನಿ ಬಿಟ್ಟು ಎಲ್ಲಿ ಹೊರಗೆ ಹೋಗ್ದಂಗೆ. ಹೊರಗೆ ಹೋದ ಮತ್ತಲ್ಲಿ ಅವ್ರನ್ನ ಯಾರನ್ನಾರ ಕರೀಸಿ ಓನ್ಯಾನವ್ರನ್ನ ಇವ್ನು ಕಟ್ಟಿ ಹಾಕಿ ಹೊಡಿಸೇ ಬಿಡ್ತಾನೆ. ಮತ್ತೆ ಇಲ್ಲಂದ ಅವ್ನು ಹೊರಗೆ ಹೋದ ಅಂದ್ರೆ ಸತ್ತ ಬಿಡ್ತಾನೆ ನಾನು. ಅವ್ನು ಹೊರಗದ ಬಿಡ್ದಿಲ್ಲ ತಗೋರಿ. ನಾ ನೀವೇನು ಚಿಂತೆ ಮಾಡಕ್ಕೋಬೇಡ, ಅವ್ನ ಕಡೆ ಕಾಜಿನ ಬಿಡ್ರಿ. ಅದಕ್ಕೆ ಇಲ್ಲಿ ಧೂಳಾಪಳ ಹೊಡ್ಯಾಕ ಬಿಟ್ಟ ಹಗರ ಜಿಗದಾನ್ ಕಿಟಕಿ ಅಂತ ನಾ ಇದನ್ನ ಮಾಡ್ತೇವೆ. ಅದಕ್ಕೆ 3 ದಿನದಾಗ ಇಟ್ಕೊಂಡು ಮದ್ವೆ. ಮತ್ತು ಅಕ್ಕಿನ ಬಿಟ್ರೆ ಅಲ್ಲ, ಇವಂಗ ಹೆಣ್ಣು ಕೊಡೋರು ಯಾರು? ಚಂದ್ರು ಚಲಿ ಹೆಣ್ಣು ಸಿಗೋದು ಕಠಿಣ ಐತಿ. ಮತ್ತು ಆಕಿಗೆ ನೀವು ಬಿಟ್ರೆ, ಇಂಥವ್ರು ಬಿಟ್ರೆ ಆಕಿಗೆ ಈಗ ಇದು ಸಿಗೋದು ಭಾಳ ಕಠಿಣ ಐತಿ.
ಯವ್ವ, ನನಗೆ ಆಕಿ ಇಷ್ಟ ಇಲ್ಲ ಬೇ. ಅಲ್ಲ, ನಾನು ನೋಡ್ರಿ ಒಂದನೇ ಮದುವೆ, ಆಕಿದ್ ನೋಡ್ರಿ ಎರಡನೇ ಮದುವೆ. ನನಗೆ ಆಕಿ ಒಂಚೂರು ಇಷ್ಟ ಇಲ್ಲ. ನೀವೇನಕ್ಕಿನ ಮದುವೆ ಆಗನತ್ರಿ? ನೋಡಕ್ಕೆ ಸೊಟ್ಟ ಮಾರಿದ್ದಂಗೆ ಅದಾಳ. ನಂಗೆ ಆಕಿ ಒಂಚೂರು ಇಷ್ಟ ಇಲ್ಲ ಬೇ, ನಂಗೆ ಆಕಿ ಬ್ಯಾಡ ಬೇ.
ಹಂಗೆ ಅನ್ಬಾರ್ದಪ್ಪ ಮಗನ. ನೋಡು, ಎಲ್ಲ ಎಲ್ಲ ನಾವು ಅನ್ಕೊಂಡಂಗೆ ಸಿಗೋದಿಲ್ಲ. ನೀನು ನೋಡಿದ್ರೆ ಊರು ಕುಡ್ಕದಿ, ಹಾಂ, ನಿತ್ಯ ಜಗದಾಗ ಕುಡ್ದು ಕೌಲಿ ದಂಡಿ ಬೀಳ್ತಿ. ನಿನಗೆ ಹೆಣ್ಣು ಕೊಡದೆ ಹೆಚ್ಚಿನ ಮಾತು ಈ ಊರನ್ನ ಮೂರು ಸುತ್ತಮುತ್ತ ಎಲ್ಲಾನು ಗೊತ್ತೈತಿ, ಯಾರು ಹೆಣ್ಣು ಕೊಡೋದಿಲ್ಲ. ಅಂಥದ್ರಾಗ ನಿನಗೆ ಅವ್ರು ಕೊಡ್ತಾನಂದದ ಹ್ಞೂ ಅಂದದವು ಚಲೋ ಅನ್ನಕ್ಕೆ ಬಂದೇವಿ. ನೋಡು, ನಾಳೆ ಮನೆ ನೋಡಕ್ಕೆ ಬರಕತ್ತಾರ ಅವ್ರ. ಮನೆ ನೋಡಿ ಇತ್ತು ಬಂದ್ಕೊಳ್ಳಿ ಅಂದ್ರೆ ಇತ್ತ ಗಾಡಿ ಮಾಡ್ಕೊಂಡು ಹೋಗಿ ಬಿಡ್ದು. ಬಡ ಬಡ ಅರ್ಬಿ ತೆಗಸ, ಬಂಗಾರ ತೆಗಸು. ಆಮೇಲೆ ಮರನೇ ದಿನ ಮದುವೆನ ಇಟ್ಕೊಂಡ್ಬಿಡ್ದು. ಎಲ್ಲಿ ಹೊಸಬ್ರು ನೀನು ಹಿಡಿದು ಕಟ್ಟಿ ಹಾಕೋರು ಯಾರು? ನೋಡಪ್ಪ, ನಾ ಈಗ ಮದುವೆ ಆಗೋವರೆಗೂ ಕುಡ್ದು ಮತ್ತು ನಿನ್ನ ತಾಯಿ ಮುಖಾನ ನೋಡಿದಿನಿ.
ಯವ್ವ, ನಾ ಕುಡಿಯೋದು ಬಿಡ್ತಾನೆ ಬೇ ಬೇಕಾದ್ರೆ, ನಂಗೆ ಆಕಿ ಬ್ಯಾಡ ಬೇ, ನಂಗೆ ಆಕಿ ಇಷ್ಟ ಇಲ್ಲ ಬೇ. ಸೊಟ್ಟ ಮಾರಿದ್ದಂಗೆ ಅದಾಳ ಯವ್ವ, ನಂಗೆ ಬ್ಯಾಡ ಬೇ. ಇಲ್ಲಿಂದ ಜಾಡಿಸಿ ಒದ್ದೆ ಅಂದ್ರೆ ಹೋಗಿ ನನ್ನ ಕೋಲೆದಾಗ ಬೀಳ್ತಿ ಹುಚ್ಚೊಳೆ ಮಗನ ಅಂದ್ರೆ. ನಿನ್ನಂತ ಕುಡುಕ್ ಸೊಳೆ ಮಗನ ಮಾತು ಎಷ್ಟು ಸಲ ಕೇಳಿಲ್ಲ ನಾನು? ಹಾಂ, ಎಷ್ಟು ಸಲ ಕೇಳಿಲ್ಲ. ಆಕಿನೇನಾದ್ರೂ ಮದುವೆ ಆದಿ ಅಂದ್ರೆ ಆದಿ ಚಲೋ, ಇಲ್ಲ ಅಂದ್ರೆ ನಿನ್ನ ನಿಂದ್ರಿಸಿ ಕಳ್ದು ಬಿಡ್ತಾನೆ ನಿನ್ನ ಹುಚ್ಚೊಳೆ ಮಗನ. ಯಪ್ಪ, ನೀವು ಒದಿ ಕೊಲ್ಲು ಹೊಡಿ ಇಲ್ಲೇ ಸಾಯಿಸು, ನಂಗೆ ಮಾತಾಕಿ ಬೇಡ. ನಂಗೆ ಆಕಿ ನೋಡಕ್ಕೆ ಇಷ್ಟ ಇಲ್ಲಪ್ಪ. ನಾ ನಾಳೆ ಮದುವೆ ಆದ್ಮೇಲೆ ಆಕಿ ಜೊತೆ ಅದು ಅಡ್ಡಾಡ್ದೆ ಹಂಗೆ? ಹಾಂ, ಹುಚ್ಚು ಕುಡ್ಕೊಂತ ಅಡ್ಡಾಡ್ಬೇಕಾಗತ್ತೀವಿ ನಾವು. ಏ, ಕರ್ಕೊಂಡು ನಡಿಲೆ ಒಳಗಿನ, ಕರ್ಕೊಂಡು ನಡಿಲೆ.
ಹ್ಞೂ ರೀ ಯಪ್ಪ ಮನು ನಡಿ. ಮತ್ತು ನಿಮ್ಮ ಅಪ್ಪ ಸಿಟಿಗೆ ಎದ್ದು ಹೊಡೆದಂದ್ರೆ ಎಲ್ಲಿ ಹೊಸಬ್ರು ನಡಿ. ನಾವು ಯಾರಂತ ಗೊತ್ತಾತಲ್ರಿ? ಶಾರದಾನ ಮಗಳನ್ನ ನೋಡಕ್ಕೆ ಹೋಗಿರ್ತವಲ್ಲ ಲಕ್ಷ್ಮಿನ, ಆಕಿ ಇದ ಮನೆಗೆ ಸೊಸೆಯಾಗಿ ಬರಾಕಿ. ಅಂದ್ರೆ ಏನು ಗೊತ್ತೈತನ, ನಾವೆಲ್ಲ ಸುಳ್ಳು ಹೇಳಿ ಕದ್ದು ಮುಚ್ಚಿ ಸುಳ್ಳು ಎಲ್ಲ ಎಲ್ಲ ಸುಳ್ಳು ಹೇಳ್ತೀವಿ. ಅವ್ನು ನನ್ನ ಮಗ ಕುಡಿತಿರ್ತಾನ, ಮತ್ತು ನಮ್ಮದು ಎಲ್ಲ ಭಾಳ ಕೆಟ್ಟ ಜನ ಇರ್ತೀವಿ ನಾವು. ಆಕೆನ್ ಬಂದ ಮೇಲೆ ಹೆಂಗೆ ನೋಡ್ಕೋತೇವೆ ಅನ್ನೋದು ನಿಮ್ಗೆ ಗೊತ್ತಾಕೈತಿ ನೋಡ್ರಿ. ಯಾಕಂದ್ರೆ ಇದು ರಿಯಲ್ ಕತೆ ನಡೆದಿರೋಂಥದ್ದು. ಒಬ್ಬರು ಕಮೆಂಟ್ ಹಾಕಿದ್ರು ನಂಗೆ, ಈಗ ಎಷ್ಟು 20 ವರ್ಷದ ಮುಂದಂತ ಭಾಳ ಮುಂದೆ ತೊಗೊಂಡಿದ್ದಾರೆ ಒಮ್ಗಿಲೆ. ಆ ಥರೊಳಗೆ 70 ರೂಪಾಯಿ ಪಗಾರ ಆಯ್ತಾ ಅಂತ ಕೇಳಿದ್ರಿ. ಪಾಪ ಅವ್ರು ಪ್ರೀತಿಯಿಂದ ಕೇಳ್ಯಾರ, ಯಾವ ಕೆಟ್ಟ ಉದ್ದೇಶದಿಂದನೂ ಇಲ್ಲ. ಮತ್ತು ಅದನ್ನು ನೀವು ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ, ಅವರು ರಿಯಾಲಿಟಿ ತಿಳ್ಕೊಳಕ್ಕೆ ಕೇಳಿದಾರು, ಅದಕ್ಕೆ ನಾ ಹೇಳಕತ್ತೀನಿ. ಯಾಕಂದ್ರೆ ನಾನು ಅದೇ ಏಜ್ದಕ್ಕೆ ರೀ. ಈಗೇನು ಲಕ್ಷ್ಮಿ ಏಜ್ ಬಂತಲ್ಲ, ಅದ ಏಜ್ದಕ್ಕೆ ಆ ಲಕ್ಷ್ಮಿನೂ ಕೂಡ ನನ್ನ ಫ್ರೆಂಡ ಸರಿ. ಇನ್ನೂವರೆಗೂ ನಾನು ಆಕಿನೂ ಫ್ರೆಂಡ್ ಅದೀವಿ. ಆಕಿ ನನ್ನ ಏಜ್ದಕ್ಕೆ ಅದಾಳ, ಆಕಿಗೂ ಈಗ ಸೇಮ್ ನನ್ನಷ್ಟೇ ಏಜು. ನಾವು ಅವಾಗೆಲ್ಲ ಸೇರಿ ಹೊಲಕ್ಕೆ ಹೋಗುವಾಗ ನಮ್ಗಷ್ಟೇ ಕೊಡ್ತಿದ್ರು ದಿನಗೂಲಿ ಪಗಾರ. ಮದುವೆ ಆದಮೇಲೆ ಮುಂದಕ್ಕೆ ಜೀವನ ಹೆಂಗಿರ್ತೈತಲ್ಲ ಅದನ್ನ ಆಕಿ ಹೇಳ್ಕೊಂತ ಬಂದಾಳ, ನೀವು ಕೇಳ್ಕೊಂತ ಹೋಗ್ರಿ ಸರಿನಾ? ನಾನು ನೋಡ್ತೀನಿ, ಕತೆ ಮಾಡ್ತೀನಿ. ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಬರ್ರಿ ಮುಂದಿನ ಕತೆ ನೋಡೋಣ. ಭಾಳ ಮಾತಾಡಿನಂದ್ರೆ ಈಗಿದ ಮಾತು ಜಾಸ್ತಿ ಆತ ಅನ್ನೋರು ಕೆಲವು ಜನ ಅದಾರ ನೋಡ್ರಿ. ಮತ್ತು ಇಲ್ಲಿ ನನ್ನ ಗಂಡ ಅದನ್ರಲ್ಲ, ಇವ್ ದೊಡ್ಡ ಸೈಕೋ ಇರ್ತಾನ್ರಿ. ಇವನ ಬಗ್ಗೆ ನಿಮ್ಗೆ ಇನ್ನೂ ಗೊತ್ತಿಲ್ಲ, ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಕತಿ. ಮತ್ತು ನಾನು ಅಂತಾರಲ್ಲ, ನಮ್ಮ ಹೆಸರುಗಳು ಮುಂದೆ ಇಡೋಣ್ರಿ ಏನಂತೇಳಿ ಒಂದು ಹಂಗೆ ಹೆಸರು ಇಡ್ತೇವಿ. ಈಗ ನನ್ನ ಮಗನ ಹೆಸರು ಮನು ಅಂತ ಇಟ್ಟೇವ್ರಿ. ಆಕೆ ಗಂಡನ ಹೆಸರು ಬೇರೆ ಐತಿ, ಅದನ್ನ ಹೇಳಂಗಿಲ್ಲ, ಗೊತ್ತಾದ್ರೆ ಮತ್ತೆ ಬಂದು ಬಡ್ದ ಬಿಡ್ತಾರೆ ನಮ್ಮನ್ನ. ಅದಕ್ಕೆ ಹೇಳಂಗಿಲ್ಲ. ಆದ್ರೆ ಮುಂದೆ ಕತಿ ನೋಡ್ಕೊಂತವ್ರಿ ಏನ್ರಿ.
ಅವ ಎಲ್ಲಿ ಹೋದ? ಸಣ್ಣ ಎಲ್ಲಿ ನಾವು?
ಅವ್ರಿ ಇದಕ್ಕೆ ಹೋದ್ರಿ, ಧಾರವಾಡಕ್ಕೆ ಹೋಗ್ಯಾನ ಓದಾಕ. ಧಾರವಾಡಕ್ಕೆ ಅಲ್ಲೇ ಓದಾಕಿರ್ತೀನಿ ಹಾಸ್ಟೆಲ್ದಾಗ ಅಂತೇಳಿ ಅಲ್ಲೇ ಅದಾನಲ್ರಿ. ಯಾಕೆ ನಿಮ್ಗೆ ಗೊತ್ತಿಲ್ಲ? ನಿನ್ನೆ ಹಂಗೆ ಹಿಂಬಾಲ್ ಬಂದಿದ್ದ, ಈಗಿಲ್ರಿ ಹೋಗಿದಾನ.
ಅಪ್ಪ ಅನಿಸ್ಕೊಂಡು ನಾವು ಒಂದು ಮಾತು ಹೇಳ್ದೆ ಹೋದ ನಾವು. ಹ್ಞೂ ಮಾಡ್ರಿ ಮಾಡ್ರಿ, ಏನು ಮಾಡ್ತಾರೆ ಮಾಡ್ರಿ. ನಾ ಅಂತೂ ದೂರ ಹೊಡ್ಸಿಲ್ಲ. ಇದ ಮನೆ ಬಂದು ಬೇಕಾದ್ರೆ ನೋಡ್ಕೊಂಡು ಹೋಗೋರು, ಹಾಳ ಹೋಗೋರು. ಇಷ್ಟು ಹೋಗಿ ಮಾತಾಡಿದ್ದೆ ಹೆಚ್ಚಿನ ಮಾತನ್ನ. ನೀವು ಒಂದು ಸಂಬಂಧ ಹುಚ್ಚ ಸೊಳೆ ಮಗ, ಕುಡ್ಕ ಸೊಳೆ ಮಗ ಅಂತಂದು ಎಲ್ಲಿದೆ ಹೇಗಿತ್ತು ನಮಗೆ ಹುಟ್ಟುಬಿಟ್ಟಾವು. ಹುಚ್ಚ ಸೊಳೆ ಮಗ.
ನಾನಾರ ಏನು ಮಾಡಲಿ, ಇಂಥ ಮಕ್ಳದಾವ ನನಗೆ. ಒಂದು ಆರ್ತಿಗೊಂದು ಒಂದು ಕೀರ್ತಿಗೊಂದು ಅಂತ ಇರೋದು ಬಿಟ್ಟು ಎರಡೂ ಕೀರ್ತಿಗೊಂದ ತಂದ್ಬಿಟ್ಟಾವ. ಎಲ್ಲಿ ನಮ್ಮ ಕೀರ್ತಿನ ಏತ್ ಹಿಡಿತಾವನೋ ಅಂತ ಅನಿಸ್ಬಿಟ್ಟತಿ. ಅಲ್ಲ ಎಟ್ಟಾರ ಇದನ್ನ ಮಾಡಿದ ಇವಕ್ಕೆ ಚಂದ ಮಾಡಿ ಮಾಡಿ ಸಾಕಾಗಿತ್ತು. ಹೋಗತ್ತೆ ಗಂಡನೂ ಅದ ಮಕ್ಕಳು ಅದ, ಏನಾರ ಮಾಡ್ಕೊಂತ ಹೋಗಲ್ಲ. ಬಂದಿದ ಮನೆ ನೋಡುವಲ್ಲ, ಏನಿದಾರ ಧೂಳ ಹೊಡೆದೈತಿ ಮನೆ ಮನೆಗೆಲ್ಲ ಧೂಳ ಹೊಡೆದು ಸ್ವಚ್ಛ ಮಾಡೀನಿ, ಏನಾರ ಮಾಡ್ಕೊಂತ ಹೋಗಾರ. ಮರುದಿನ ಬೆಳಗ್ಗೆ ಅಕ್ಕಾರ, ಓ ಬೀಗ್ರು ಬಂದ್ರಣ್ಣ, ಬರ್ರಿ ಬರ್ರಿ ಕೊಂಡ್ರಿ. ಅಯ್ಯೋ ನಾನು ಅದು ನಿಮಗೆ ಫೋನ್ ಹಚ್ಬೇಕನ್ರಿ, ಅಷ್ಟೊತ್ತಿಗೆ ಮರ್ತ ಬಿಟ್ನಿ, ನೀವು ಬಂದ್ರಲ್ಲ ಚಲೋ ಆತು. ಕೆಲಸದ ಒತ್ತಡ್ರಿ, ಆ ಕಡೆ ಈ ಕಡೆ ಓಡೋದು ಮಾಡೋದು ಎಲ್ಲ ನಾನು ಒಬ್ಬಾಕಿನ, ಹಿಂಗಾಗಿ ಗೊತ್ತಾಗ್ಲಿಲ್ಲ ರೀ. ಬರ್ರಿ ಬರ್ರಿ ಕೊಂಡ್ರಿ ಬರ್ರಿ. ಹ್ಞೂ ರೀ, ನಾವು ಫೋನ್ ಹಚ್ಚಿ ಬರ್ಬೇಕಂದು ನಿನ್ನೆ ನಿಮ್ಮ ಮುಂದೆ ಹೇಳಿದ್ವಲ್ಲ, ಗೊತ್ತಿರ್ತದಲ್ಲ, ಹಾಗಾಗಿ ನಾವು ಮನೆ ನೋಡಕ್ಕೆ ಬಂದ್ಬಿಟ್ಟು ರೀ. ನಾವೇನು ಹೊರಗಿನವ್ರನ್ನ ಯಾರನ್ನೂ ಕರ್ಕೊಂಬಂದಿಲ್ರಿ, ನಾವು ಮನೆಗಿನವ್ರಷ್ಟೇ 4 ಜನ ಆಗಿ ಬಂದ್ಬಿಟ್ಟವ್ರಿ. ಹೆಂಗೆ ಬೀಗ್ರ ಬಸ್ಸಿಗೆ ಬಂದ್ರನ? ಇಲ್ರಿ, ಇಲ್ಲ, ನಾವ ಒಂದು ನಮ್ಮ ಮನೆಯವರು, ನಮ್ಮ ಇನ್ನೊಂದು ಹುಡುಗ ಐತ್ರಲ್ಲ ಅಲ್ಲಿ ಅದಾನ ನೋಡ್ರಿ, ಹಿಂದಕ್ಕೆ ನಿಂತಾನ ಸಂಜು ಅಂತ. ಹಾಂ, ಅವಂಗ ಕಾರ್ ಕೊಡ್ಸ್ಯಾರ ಒಂದು ಸಂದ, ಅದನ್ನ ತೊಗೊಂಡ ಹೊಡ್ಕೊಂಬಂದು ಅವ ಒಟ್ಟು ಹೊಡಿತಾನ್ರಿ, ಅದಕ್ಕೆ ಅವ ಕರ್ಕೊಂಡು ಬಂದು ರೀ. ಹೌದನ್ರಿ, ನಿಮ್ದು ಕಾರ್ ಐತಲ್ರಿ, ಚಲೋ ಆತು ಬಿಡ್ರತ್. ಓಡಾಡಕ ಮಾಡಕ ಬೇಕಾಕತ್ ಮನೆಗೆ. ನಾವು ಅಂತ ತಗೋನಕತ್ತೇವ್ರಿ. ಏನ ಈ ಟಾಟಾಸ್ ಐತಿ ಮತ್ತು ಮಾಲ್ಗಾಡಿ ಐತಿ, ಎದಕ್ಕೆ ಬೇಕಂತಾರ. ಅಲ್ಲಿ ಬಾಗಲ್ದ ನಿಂತದ್ದು ಅಲ್ಲಿ ನೋಡಿದ್ರಲ್ಲ?
ಹಾಂ ಹಾಂ ನೋಡಿದ ತಂಗಿ, ಒಂದು ಟಾಟಾಸು, ಒಂದು ಮಾಲ್ಗಡಿ, ಒಂದು ಸ್ಕೂಟರ್ ಐತಿ, ಒಂದು TVS ಗಾಡಿ ಐತಿ.
TVS ಗಾಡಿ ನಮ್ಮ ಮನೆಯವ್ರದ್ದು, ಮತ್ತು ಒಂದು ಸ್ಕೂಟರ್ ಐತಲ್ರಿ, ಅದಿಬ್ಬರು ಮಕ್ಕಳು ಇದ್ದಾಗ ಅವು ಸಣ್ಣ ಬಂದಂದ್ರೆ ಅವು ಒಯ್ತಾನ, ಇಲ್ಲಾಂದ್ರೆ ನಮ್ಮ ನಿಮ್ಮ ಮನು ಮನು ಒಯ್ತಾನ್ರಿ. ಮತ್ತು ಇದು ಏನದು ಮಾಲ್ಗಾಡಿ ಅದು ಎಲ್ಲ ನಮ್ಮ ಮನುನ ಹೊಡಿತಾನ್ರಿ. ಹಾಂ ಬರ್ರಿ ಕುಂಡ್ರಿ, ನಿತ್ತಲ್ಲೇ ಮಾತಾಡತ್ತ ನಾನು ಹುಚ್ಚಿರುತ್ತೆ, ಬರ್ರಿ.
ಕುಂದ್ರೋದಿರ್ಲಿ, ನಾವೆಲ್ಲ ಮನೆ ನೋಡ್ಕೊಂಡು ಕುಂತು ಬಿಡ್ತೇವ್ರಿ. ಹಾಂ ಬರ್ರಿ. ಮನೆ ಎಲ್ಲ ನೋಡಿದ ನಂತರ
ಎಲ್ರಿ ಅಕ್ಕಾರ ಅನ್ನಾರು ಕಾಣತಿಲ್ಲ. ನೀನು ಬಂದಿದ್ರಲ್ಲ ಅವ್ರು ಹುಡುಗೂ ಇಲ್ಲ ಮತ್ತು ಅನ್ನಾರು ಇಲ್ರಿ.
ಆದ್ರೆ ನನ್ನ ಸಣ್ಣ ಮಗ ಅವ ಕಾಲೇಜ್ದಾಗ ಹೇಳ್ಕೊಂಬರ್ತೀನಿ, ರಜಾ ತೊಗೊಂಬರ್ತೀನಿ ಅಂತ ಧಾರವಾಡಕ್ಕೆ ಹೋಗ್ಯಾನ್ರಿ. ಅಂದ್ರೆ ಧಾರವಾಡ ಅಂದ್ರೆ ಅಲ್ಲಿನ ಹಚ್ಚಿದ್ರು, ಅವ್ನ ಹಾಸ್ಟೆಲಾಗ ಇಟ್ಟಿದ್ದು. ನೋಡಕ್ಕಂತ ಏಕೆ ಸೂಟಿಗೆ 2 ದಿನ ಬಂದಿದ್ದೆ. ಹಂಗೆ ನೋಡಕ್ಕೆ ನಾನು ನೋಡ್ತೇನೆ ನಮ್ಮ ವೈನಿ ಆಗಕ್ಕೆ ಹೆಂಗಿರ್ತಾಳೆ ನೋಡ್ತೇನೆ ಅಂತ ಬಂದ್ರೆ ಅದಕ್ಕೆ ಕರ್ಕೊಂಬಂದು ಇಷ್ಟ ಆತಲ್ರಿ. ಅದಕ್ಕೆ ಒಂದು 2 ದಿನ ರಜಾ ತೊಗೊಂಡು ಹೇಳಿ ಬರ್ತಾನಂತ ಹೋಗಿದಾನ್ರಿ. ಮತ್ತು ಇವರು ನಾಳಿದೆಲ್ಲ ಅರ್ಥ ಮಾಡ್ಕೋಬೇಕಲ್ರಿ. ಈಗ ನೀವೆಲ್ಲ ಆದ್ಮೇಲೆ ಈ ಸದ್ಯ ಹಂಗೆ ಬಾಂಡೆ ಅರ್ಬಿ ತೆಗ್ಸಕ್ಕೆ ಹೋಗೋದನ ರೀ. ಅದಕ್ಕೆ ನೀವು ಬಾಂಡೆ ನೀವು ತೆಗಸ್ರಿ, ಮತ್ತು ಅರ್ಬಿ ಪರ್ಬಿ ಒಡವಿ ವಸ್ತ್ರ ಎಲ್ಲ ತೊಗೊಂಡು ಹೋದ್ರಾತಂತೇಳಿ ಗಾಡಿ ಮಾಡಕ್ಕೆ ಹೋಗ್ಯಾರಿ. ನಮ್ದು ಐತಿ ಗಾಡಿ, ಮತ್ತು ಈಗ ಹೊಡ್ಯಾಕ ಮತ್ತು ನನ್ನ ಮಗನ ಬೇಕಾಕಂದ್ರೆ ಹಾಗಾಗಿ ಚಲೋ ಅನ್ಸಲ್ಲ ನೋಡ್ರಿ. ಅದಕ್ಕೆ ಬ್ಯಾರೆದಾರ್ದು ಹೇಳಕ್ಕೆ ಹೋಗ್ಯಾರ ಗಾಡಿ. ಡ್ರೈವರ್ಗಳು ಕೇಳಿದ್ರು ಯಾರೋ ನಮ್ಮ ಗಾಡಿಗೆ ಬರಲ್ಲ ಅನ್ನಕತ್ತಾರ. ಹಾಗಾಗಿ ಸುಮ್ಮನೆ ನಾವು ಬ್ಯಾರೆದ ಗಾಡಿ ನೋಡ್ಬಿಟ್ರೆ ತಾನಾಗೆ ಬರ್ತಾರಲ್ರಿ, ಅದಕ್ಕೆ ಹೋಗಿದಾರೆ. ಬಂದ ಬರ್ತಾರೆ. ಈಗ ಫೋನ್ ಹಚ್ಚಿನಿ, ಬರತನ ಬರತನ ಅಂತ ಆದ್ಯಾಗ ಅದಾರಂದ್ರಿ. ನೀವು ಚಾಪ ಮಾಡ್ಕೊರಿ ಅಂತಂದ್ರೆ ನೀವು ಮತ್ತೆ ಚಾಪ ಎಲ್ಲ ಕುಡಿದ್ರಲ್ಲ ಎಲ್ಲ ಆತು. ಇನ್ನೇನೈತಿ, ಪಟ ಪಟ ಹೋಗಿ ಅರ್ಬಿ ತೆಗಿಸಿ ಕೊಡೋದು ತಗೊಳ್ಳೋದು ಏನೇನೈತಿ ನೋಡಿ ಮಾತಾಡ್ಬಿಡ್ರಿ. ಹ್ಞೂ ರೀ ಅಕ್ಕರ, ಅನ್ನಾರು ಬರಲಿ, ಎಲ್ಲ ಮಾತಾಡೋಣ್ರಿ.
ಓ ಬೀಗರು ಬಂದು ಬಿಟ್ಟಾರ. ಹಾಂ ಚಲೋ ಆತು ಬರ್ರಿ. ಎಲ್ಲರೂ ಆರಾಮದ್ರಿ? ಯಪ್ಪ ಬಾ ಯಪ್ಪ, ಕುಂಡ್ರ ಬಾ, ನಾ ಇಲ್ಲಿ ನಿಂದಿರ್ತೇನೆ ಬಾ.
ಇಳ್ಕೊಂಡ್ರು ಬರ್ರಿ ಅನ್ನಾರ, ನಾನು ಅಲ್ಲೇ ನಿಂದಿರ್ತೇನೆ.
ಬರ್ರಿ ಬರ್ರಿ ಅನ್ನಾರ. ಇಲ್ಲ ತಗೋರಿ, ನಾನು ಇಲ್ಲೇ ಕೊಂಡಿರ್ತೇನೆ. ಯಪ್ಪ ಮನು ಈ ಕಡೆ ಬಾಪ. ಅಯ್ಯೋ ಅನ್ನಾರ ಕುಂಡ್ರಿ. ಇಲ್ರಿ, ಅಲ್ಲಿ ಅಲ್ಲಿ ಕಟ್ಟಿಗೆ ಕುಂತ ಕುಂತ ರಗಡಾಗಿ ಹೋಗಿತ್ತ. ಮತ್ತು ಈಕಿ ನಾಳಿದ ಗಾಡಿ ಹೇಳುವಂತದ್ಲಲ್ಲ, ಅದಕ್ಕೆ ಹೇಳಕ್ಕೆ ಹೋಗಿದ್ನಿ. ಕುಂತ್ರ ಕಾಲು ಹಿಡಿದು ಬಿಡತ್ತಾರಿ, ವಯಸ್ಸಾದ್ಮೇಲೆ ಏನೋ ಒಂದು ಇರ್ತಾವಲ್ರಿ ಹಂಗೆ. ಅದಕ್ಕೆ ರಗಡಾಗಿ ಹೋಗಿದ್ದು ಕುಂತ ಕುಂತ ಅದಕ್ಕೆ ಒಂದು ಇಟ್ಟು ನಿಂತೇನಿ. ಈಗೂ ಗಾಡ್ಯಾಗ ಕುಂತ ಬನ್ನಿರಿ. ಇಲ್ಲಿ ತನಕ ಬಂದು ಬಿಟ್ಟ ಹೋದ ಹುಡುಗ ಮತ್ತು ಎಲ್ಲ ಮಾತಾಡಿದೆವು. ಈಗ ಬರ್ತಾನಂದಾರ ಅವರು. ಅದ ಕೊಡ್ತಗೊಳ್ಳೋದು ಏನ? ಅಯ್ಯೋ ಅನ್ನಾರ ಸಮಾಧಾನ ಕುಂಡ್ರಿ ಬರ್ರಿ, ಮಾತಾಡೋಣ. ಹಿಂಗೆ ಅವಸರ ಅವಸರ ಮಾತಾಡಕ್ಕೆ ಬರ್ತದನ ನೋಡ್ರಿಪ್ಪ. ನಾವು ಹುಡುಗಿಗೆ ಒಂದು ತೊಲಿ ನಕ್ಲೆಸ್ ಹಾಕ್ತೀವಿ, ಗುಡ್ದಾಳಾಗ ಅರ್ಧ ತೊಲಿ ಗುಂಡು ಮಾಡಿಸ್ತೀವಿ, ಮತ್ತು ಒಂದು ಗುಡ್ದಾಳಿ 3 ಗುಂಡ ನಾವು ಕೊಡಿಸ್ತೀವಿ ರೀ. ನೀವೇನು ಕೊಡ್ತೀರಿ ಹುಡುಗಗೆ ನಿಮ್ಮ ವಿಚಾರ ಬಿಟ್ಟಿದ್ದು. ನಮ್ಮ ಸೊಸಿಗೆ ನಾವು ಏನು ಕೊಡ್ಬೇಕಲ್ಲ ಅದನ್ನೆಲ್ಲ ಕೊಡ್ತೀವಿ ರೀ. ಇಷ್ಟು ನಮ್ಮ ಮಾತು.
ಹೌದನ್ರಿ? ನಾವು ಒಂದು ಅರ್ಧ ತೊಲೆ ಚೈನಾ ಕೊಡ್ತೇವೆ ರೀ ಹುಡುಗಗೆ. ಮತ್ತು ಮದ್ವೆ ಅರ್ಬಿಗೆ ಒಂದು 10,000 ರೂಪಾಯಿ ಅರ್ಬಿ ಕೊಡ್ತೇವೆ ರೀ. ಸೂಟು ಬೂಟು ತಗೋಲಿ, ಅದ್ರಾಗ ವಾಚು ಎಲ್ಲ ಎಲ್ಲ ಅದ್ರಾಗ ಬಂತ್ರಿ. ಮತ್ತು ಒಂದು ಎಷ್ಟು ಅಕ್ಕಾವ ನೋಡಿ ಅಷ್ಟು ಬಾಂಡೆ ಕೊಡಿಸ್ತೇವೆ ರೀ. ನಾವು ಒಂದು ಅರ್ಧ ತೊಲೆ ಎಷ್ಟು ಕೊಡ್ತೇವೆ ಹುಡುಗಗೆ. ಅಯ್ಯೋ ಅಕ್ಕಾರ, ನಾವು ಒಂದು ತೊಲೆ ಜಾಸ್ತಿ ಕೊಟ್ಟಂಗೆ ಆಕತಿ. ನೀವು ಮತ್ತು ಹುಡುಗಗೆ ಏನಾರ ಹಾಕ್ಬೇಕಲ್ಲ, ಅರ್ಧ ತೊಲೆ ಎಷ್ಟು ಅಂದ್ರೆ ಹೆಂಗೆ ನೋಡ್ರಿ. ನಮ್ಮ ಕೈಲಿ ನಿಗುದ ಇಷ್ಟ, ಮತ್ತು ಅದ್ರಾಗ ಅದ್ರ ಮೇಲೆ ಕೊಡಂತಂದ್ರೆ ಆಗದು ಮಾತ್ರಿ. ನಾವು ಅರ್ಧ ತೊಲೆ ಕೊಡ್ತೇವೆ ಅಂದೇವಿ, ಅಷ್ಟು ಕೊಡ್ತೇವೆ. ಮತ್ತು ಬಾಂಡೆ ಕೊಡಿಸ್ಬೇಕು, ಮತ್ತು ಹುಡುಗಗೆ ನೀವು ಅರ್ಬಿ ಕೊಡಿಸ್ತೀರಿ, ಈ ಹುಡುಗಿಗೆ ನೀವು ಅರ್ಬಿ ಕೊಡಿಸ್ಬೇಕಲ್ಲ, ಎಷ್ಟು ಏನಂತ ಹೇಳಿಲ್ಲ.
ನೋಡಿ ತಂಗಿ, ನೀವು 10,000 ರೂಪಾಯಿ ಅರ್ಬಿ ಮಾತಾಡಿರಿ ಹುಡುಗಗೆ, ನಾವು 15,000 ರೂಪಾಯಿ ಕೊಡ್ತೀವಿ ಹುಡುಗಿಗೆ. ಮತ್ತು ಆತಲ್ಲ, ಮತ್ತು ಇನ್ನೇನೈತಿ?
ಹ್ಞೂ ಆಯ್ತು ತಗೋರಿ, ಅಷ್ಟ ಮಾಡೋಣ್ರಿ. ಮತ್ತೆ ಇನ್ನೇನು ಅರ್ಬಿ ಅಂತೇಳಿ ತೆಗಿಸಿದ ಮೇಲೆ ಇನ್ನು ಮದ್ವೆದ ಇದಾಗ್ತಾರೆ. ಹಾಂ ರೀ.
ಇವ್ನು ಯಾಕೋ ಸೈಡ್ನ್ಯಾಗ ನೋಡಿದ್ರೆ ಇವನ್ನೆಲ್ಲೋ ಸೇರದ ಅಂಗಡಿಯಾಗ ನೋಡಿನ ಅಂತ ಅನ್ಸಕತ್ತೈತಿ. ಹಾಂ, ಏನು ಇವನ್ ಕೂದಲು, ಏನು ಇವಂದು ಗ್ಯಾರಂಟಿ ಕುಡಿತಾನ ಅನಿಸ್ತತಿ. ಇವ್ನ ಹೊಟ್ಟೆ ನೋಡಿ ಈಗ ಈ ಗಿಡ್ಡ. ಹ್ಞೂ, ಹೆಂಗಾರ ಹಾಳಾಗೋಗ್ಬಿಡು. ಮತ್ತು ಅಕ್ಕಿನ ಯಾರು ಮದುವೆ ಆಕಾರ? ಇವಾರ ಆಗಲಿ, ನೋಡಾಕ ಮನೆ ಬರೋಬ್ಬರ ಐತಿ. ಇಬ್ಬರು ಗಂಡು ಮಕ್ಕಳು, ಇಬ್ಬರು ಒಟ್ಟೊಟ್ಟು ಬರ್ತೈತಿ ಇದ್ರಾಗ. ಏನಾರ ಮಾಡ್ಕೊಂಡು ಹಾಳು ಬಾವಿ ಬೀಳಿ ಮಾಡಿಕೊಟ್ರೆ ಮನೆಯಿಂದ ಹೊರಗೆ ಹೋದ್ರೆ ಸಾಕು. ನಾನು ಲವ್ ಮಾಡಿದ ಹುಡುಗಿನ ಮದುವೆ ಆಗಿ ಜುಮ್ ಅಂತ ಇರ್ಬೋದು. ಹ್ಞೂ.
ಆತು.
ಮಾತಾಡ್ರಂಗಾರ. ಮತ್ತು ಮದುವೆ ಮಾತ್ರ ಸಿಂಪಲಾಗಿ ಗುಡಿಯಾಗ ಮಾಡಿದ್ರಿ. ಸುಳ್ಳ ದಾಮ್ ಧೂಮ್ಲೆ ಮಾಡೋದು, ರೊಕ್ಕ ಖರ್ಚ ಎಲ್ಲ ಎದಕ್ಕೆ ಬೇಕ್ರಿ? ಗುಡಿ ಮುಂದೆ ಹೋಗಿ ಅರ್ಚಕರನ್ನ ಕರೆದು ತಾಳಿ ಕಟ್ಟಿಸಿ ಮನೆ ಕರ್ಕೊಂಬಂದ್ಬಿಡೋಣ್ರಿ. ಮನ್ಯಾಗ ನಾನು ಸೀಮೆ ಅಡುಗೆ ಮಾಡಿಸಿರ್ತೀನಿ. ಎಲ್ಲರೂ ಮನೆ ಮಂದೆಲ್ಲ ಉಂಡು ಇದು ಮಾಡು. ನಿಮ್ಮ ಯಾರನ್ನ ಕರಿತಾರೆ ನೀವು? ಯಾರಿಲ್ರಿ, ನಾವು ನಮ್ಮ ಅವ್ವಗಳು ಅಷ್ಟು ಬರ್ತಾರ, ಮುಗೀತ. ನಮ್ಮ ಕಳವಳಿ ಅನ್ನೋದು ಯಾರೂ ಇಲ್ಲ. ನೀವು ನಮಗರ ಯಾರ್ದಾರ್ರಿ? ಯಾರೂ ಇಲ್ಲ. ನಮ್ಗೆ ಯಾರು ಗಂಡು ಮಕ್ಕಳು, ನಾನು, ನನ್ನ ಗಂಡ, ನಾಲ್ಕು ಜನ ಅಷ್ಟೇ. ನಮ್ಗೆ ಇವ್ರು ಬಿಟ್ರೆ ಹಿಂದೆ ಮುಂದೆ ಯಾರು ಇಲ್ರಿಪ್ಪ. ನಾವು ಯಾರನ್ನೂ ಕರಿಯಕ್ಕೆ ಹೋಗುದಿಲ್ಲ. ಆಯ್ತು ಬರ್ರಿ ಅಕ್ಕಾರ, ಅಷ್ಟೇ ಮಾಡೋಣ್ರಿ. ಮತ್ತೆ ನಡೀರಿ, ಹೋಗುಣ್ರಿ. ಹಾಂ ರೀ, ನಡೀರಿ.